ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ Spoo ritu vlogsಗೆ ಸ್ವಾಗತ. ಎಲ್ರಿಗೂ ಕೂಡ ಹ್ಯಾಪಿ ಯುಗಾದಿ ಅಂತ ಹೇಳ್ತಾ ninna jote nanna kate ಧಾರಾವಾಹಿಯ ಇಂದಿನ ಸಂಚಿಕೆ ಏನಾಗುತ್ತೆ ಅನ್ನೋದನ್ನು ನೋಡೋಣ ಬನ್ನಿ. ಸಂಚಿಕೆಯ ಶುರುವಿನಲ್ಲಿ ಭೂಮಿಯನ್ನು ಆಕೆಯ ಒಂದು ಮನಸ್ಸನ್ನು ಡೈವರ್ಟ್ ಮಾಡಬೇಕಂತ ಹೇಳಿ ajit ಕಾಫಿಯನ್ನು ಮಾಡ್ಕೊಂಬರ್ಲಿಕ್ಕೆ ಕಳಿಸಿರ್ತಾನೆ. ಆಕೆ ಹೋಗ್ಬೇಕನ್ನೋ ಅಷ್ಟರಲ್ಲಿ ಅಜ್ಜಿ ಬಂದ್ಬಿಟ್ಟು ಕೂಗಾಡ್ತಾರೆ. ಅದನ್ನು ನೋಡಿದಂಥ ajit ಮತ್ತು ಸತ್ಯನ ತುಂಬಾ ನೋವು ಮಾಡ್ಕೋತಾರೆ. ನಾವು ಆಕೆಯ ಮನಸ್ಸನ್ನು ಚೇಂಜ್ ಮಾಡ್ಬೇಕಂತ ಕಳಿಸಿದ್ರೆ ಅಜ್ಜಿ ಹೀಗೆಲ್ಲ ಕೂಗಾಡ್ತಾ ಇದ್ದಾರಲ್ಲ, ನಿಲ್ಲು, ನಿನಗೆ ಏನು ಅರ್ಹತೆ ಇದೆ ಅಂತ ನೀನು ಕಿಚನ್ಗಳಿಗೆ ಹೋಗ್ತಾ ಇದೀಯಾ, ನೀನು ಹೋಗೋ ಹಾಗಿಲ್ಲ, ನೀನು ಮುಟ್ಟಿದ ವಸ್ತುನ ನಾವು ಮುಟ್ಟಲ್ಲ ಅಂತ ಅಜ್ಜಿ ಕೂಗ್ತಾಳೆ. ಆದ್ರೆ ಸಂಗೀತ ಎಷ್ಟೇ ತಾಯಿಗೆ ಸಮಾಧಾನ ಮಾಡೋಕ್ಕೆ ಹೋದ್ರು ಅಜ್ಜಿ ಸುಮ್ಮನಾಗದೆ ಕೂಗಾಡ್ತಾಳೆ. ಅವಾಗ ಭಯಗೊಂಡಂಥ ಭೂಮಿ ಅಜಿತ್ನ ಬಂದು ಗಟ್ಟಿಯಾಗಿ ಹಿಡಿದುಕೊಂಡು ಪಾಪ ತುಂಬಾ ಕಣ್ಣೀರು ಹಾಕ್ತಾಳೆ. ಅಜ್ಜಿ ವಾದ ಮಾಡ್ತಾಳೆ, ajit ಅವಳು ಯಾವುದೇ ವಸ್ತುವನ್ನು ಮುಟ್ಟುವಾಗಿಲ್ಲ, ಆಕೆ ಒಳಗಡೆ ಹೋಗುವಾಗಿಲ್ಲ ಕಿಚನ್ನಲ್ಲಿ, ಇನ್ನು ಆಕೆ ಏನು ಮಾಡುವಾಗಿಲ್ಲ ಅಂತ ಕೂಗಾಡ್ತಾಳೆ. ಆವಾಗ ajit, ಇಲ್ಲ ಅಜ್ಜಿ, ಇನ್ನು ಅವಳು ಏನು ಮಾಡೋದು ಬೇಡ, ಅವಳು ಯಾವುದೇ ಯಾರ್ದಾರು ಚಾಕ್ರಿನೂ ಮಾಡೋದು ಬೇಡ, ಇನ್ಮ್ಯಾಗ ಆಕೆ ಕಾಲು ಮ್ಯಾಗ ಕಾಲು ಹಾಕ್ಕೊಂಡು ಊಟ ಒಂದೇ ಮಾಡಿದರೆ ಸಾಕು ನನ್ನ ಹೆಂಡತಿ ಅಂತ ಹೇಳ್ತಾರೆ. ಅಲ್ಲ ಕಣೋ, ನಿನಗೆ ಹೆಂಡತಿ ಅಷ್ಟೇ ಸೆ ಬೇಕು, ಉಳ್ದವರೆಲ್ಲೂ ನಾವೆಲ್ಲ ಬೇಡವಾ ನಿನಗೆ ಅಂತ ತಂದೆ ಹೇಳ್ತಾರೆ. ಆವಾಗ ajit, ಇಲ್ಲ ನಂಗೆಲ್ಲರೂ ಕೂಡ ಬೇಕು, ಆದರೆ ನನ್ನ ಹೆಂಡತಿಗೆ ಯಾವುದೇ ಈ ಥರ ಮಾತಾಡೋದು ನಂಗೆ ಸಹಿಸೋಕ್ಕಾಗಂಗಿಲ್ಲ ಅನ್ ಅಂತ ಹೇಳ್ತಾನೆ. ಅಂಜನಾ ನಡುವೆ ಬಾಯಿ ಹಾಕ್ಬಿಟ್ಟು ಅವಳೇನು ಮುಟ್ಟೋ ಹಾಗಿಲ್ಲ, ಅವಳು ಮಾಡಿದ್ನ ತಿನ್ನಲ್ಲ ಅಂತ ಅಂದಾಗ ajit, Anjana ನಿನ್ನ ಜೊತೆ ಮಾತಾಡ್ತಾ ಇಲ್ಲ, ನಾ ಅಜ್ಜಿ ಜೊತೆ ಮಾತಾಡ್ತಾ ಇದ್ದೀನಿ, ಸುಮ್ನಿರು, ನನ್ನ ಹೆಂಡತಿಗೆ ನೀ ಏನು ಮಾತಾಡಬೇಡ, ಅವಳು ಗಂಗೆಯಷ್ಟೇ ಪವಿತ್ರಳು ಅಂತ ಪಾಪ ಆಕೆಯನ್ನು ಹಿಡಿದುಕೊಂಡು ಆಕೆಯ ಪರವಾಗಿ ajit ನಿಲ್ತಾನ. ಆಕೆ ತುಂಬಾ ಕಣ್ಣೀರು ಹಾಕ್ತಾಳೆ. ಅವರ ಮಾತುಗಳು, ಆ ಒಂದು ಪ್ರಸಂಗ ಆಕೆಯನ್ನು ಪೂರ ಭೂಮಿಗೆ ಇಳಿಸ್ಬಿಟ್ಟಿರತ್ತೆ. ಅವನು ಎಲ್ರಿಗೂ ಕೂಡ ಹೇಳ್ತಾನೆ, ನನ್ನ ಹೆಂಡತಿ ವಿಚಾರಕ್ಕೆ ಯಾರೇ ಬಂದರೂ ಕೂಡ ನಾನು, ನನ್ನ ಹೆತ್ತವ್ರು ಬಂದರೂ ಕೂಡ ನಾನು ಸಹಿಸಂಗಿಲ್ಲ. ಇವಾಗ ಅವಳು ಮುಟ್ಟಿದ ವಸ್ತು ಬೇಡ ಅಂದರೆ ಹೀಗೆ, ಹಾಗಾದರೆ ನಾನು ಅವಳು ಮುಟ್ಟಿದ್ದೀನಿ ಇವಾಗ, ಹಾಗಾದರೆ ನಾನು ಮನೆ ಬಿಟ್ಟು ಹೋಗ್ಲಾ ಅಂತ ಈ ಮನೆಯವ್ರಿಗೆಲ್ರಿಗೂ ಕೂಡ ಅವನು ಪ್ರಶ್ನೆ ಹಾಕ್ತಾನೆ. ಆವಾಗ ಅಜ್ಜಿ, ಅಲ್ಲ ಕಣೋ, ನಾವೇನ್ಕಿಂತ ಅವಳೇ ಹೆಚ್ಚಾಗಿಬಿಟ್ಲಾ ನಿನಗೆ, ನಾವ್ಯಾರೂ ಬೇಡವಾ ನಿನಗೆ, ನಾವು ಅವಳ ಬಗ್ಗೆ ಈ ಒಂದು ವಿಚಾರವನ್ನು ಯಾರೂ ಕೂಡ ಏನಪ್ಪ ಅಂದ್ರೆ ಒಪ್ಕೊಳ್ಳೋಕ್ಕಾಗಂಗಿಲ್ಲ, ಊರಲ್ಲೆಲ್ಲ ಜನ ನಮ್ಮ ಮನೆ ಮರ್ಯಾದೆ ಬಗ್ಗೆನೇ ಮಾತಾಡ್ತಾ ಇದ್ದಾರೆ, ajit ನಿಂಗೆ ಬುದ್ಧಿ ಬೇಡವಾ ಅಂತ ಹೇಳ್ತಾನೆ. ಆವಾಗ ಅಂಜನಾ ಕೂಡ, ಅಜ್ಜಿ ಇನ್ಮೇಲೆ ಅವಳೇನು ಮಾಡೋದು ಬೇಡ ಅಜ್ಜಿ, ಅವಳು ಮುಟ್ಟಿದ್ದನ್ನು ನಾನು ಮುಟ್ಟಲ್ಲ, ನಾನು ಉಣ್ಣಲ್ಲ ಅಜ್ಜಿ ಅಂತ ಅಜ್ಜಿಗೆ ಹೇಳ್ತಾಳೆ. ಆವಾಗ ajit ಅವರು, ನಡಿ ಭೂಮಿ, ನಿನಗೆ ಜಾಗ ಇಲ್ಲಾಂದ್ರೆ ನನಗೂ ಬೇಡ, ಎಲ್ಲಾದರೂ ಹೋಟೆಲಲ್ಲಿ ತಿನ್ಕೊಂಡು ಆರಾಮಾಗಿರೋಣ ನಡಿ ಭೂಮಿ, ನಾವು ನಾನು ನಿನ್ನ ಜೊತೆ ಇದ್ದೇನೆ, ಇವ್ರು ಬೇಕಾದವ್ರು ಮಾತಾಡಿದರೂ ಕೂಡ ನಾನು ನಿನ್ನ ಕೈ ಬಿಡಲ್ಲ ಕೊನೆಯವರೆಗೂ ಅಂತ ಹೇಳ್ತಾನೆ. ಆವಾಗ ದೇವಯಾನಿ ಈ ಎಲ್ಲ ಗ ಒಂದು ಸಿಚುವೇಶನ್ ಕ್ರಿಯೇಟ್ ಮಾಡಲಿಕ್ಕೆ ಮೂಲ ಕಾರಣನೇ ಈ ದೇವಯಾನಿ. ಈಗ ಮತ್ತೊಂದು ಪ್ಲ್ಯಾನ್ ಹಾಕಿ ಹೇಗಾದರೂ ಮಾಡಿ ಈ ಭೂಮಿಯನ್ನು ಮನೆಯಿಂದ ಆಚೆ ಕಳಿಸ್ಬೇಕನ್ನೋ ಒಂದು ಉದ್ದೇಶದಿಂದ ಅಶ್ವಿನಿಯನ್ನು ಕರೆದುಕೊಂಡು ಈ ವಿಚಾರನ ಮಾತಾಡ್ತಾಳೆ. ಅಶ್ವಿನಿ, ಹೇಗಾದರೂ ಮಾಡಿ ಭೂಮಿಯನ್ನು ಈ ಒಂದು ವಾರದಲ್ಲಿ ಹೊರಗೆ ಕಳಿಸ್ಬೇಕು, ನನ್ನ ಮಗಳನ್ನು ಈ ಮನೆ ಸೊಸೆ ಮಾಡಿ ಮಾಲಕಿಯನ್ನಾಗಿ ನಾನು ಮಾಡಬೇಕು ಅಂತ ಹೇಳ್ತಾಳೆ. ಹಾಗಾದರೆ ಏನು ಮಾಡಲಿ ಮೇಡಮ್ ನಾನು ಅಂತ ಕೇಳಿದಾಗ, ನೀನು ಮನಸ್ವಿನಿಯಾಗಿ ಬರಬೇಕು. ಅಲ್ಲ, ನಾನು ಮನಸ್ವಿನಿ ಆಗಲಿಕ್ಕೆ ಮನೇಲಿ ಶ್ರವಣನೇ ಇಲ್ಲ ಅಂದಾಗ, ಇಲ್ಲ ನೀನು ಆಗು, ಈ ಮನೆಯಲ್ಲಿ ಮತ್ತೊಂದು ಗೂಬೆ ಇದೆ, ಅದು ನೀನು ಮಾಡೋದನ್ನು ಒಪ್ಕೊಂಡೇ ಒಪ್ಕೊತಾರೆ, ಆವಾಗ ಅದು ಶ್ರವಣಕ್ಕೆ ಸುದ್ದಿ ಹೋಗೇ ಹೋಗುತ್ತೆ, ನೀನು ಬದಲಾವಣೆ ಮನಸ್ವಿನಿಯಾಗಿ ಬದಲಾಗಬೇಕು ಅಶ್ವಿನಿ ಅಂತ ಹೇಳ್ತಾಳೆ. ಈ ಕಡೆ ಅಂಜನಾ ajitನ ರೂಮಿಗೆ ಬಂದ್ಬಿಟ್ಟು, ajit ಊಟಕ್ಕೆ ಬರಬೇಕಂತೆ, ನೀನು ಒಬ್ಬನೇ ಬರಬೇಕಂತೆ ಊಟಕ್ಕೆ ಅಂತ ಹೇಳಿ ಅಂಜನಾ ಹೋಗ್ತಾಳೆ. ನಂತರ ajit ಊಟಕ್ಕೆ ಬರ್ತಾನೆ. ಆವಾಗ ಸಂಗೀತ, ಅಲ್ಲ ajit ಒಬ್ಬನೇ ಬಂದಿದೆಯೋ, ಯಾಕೆ bhoomi ಬರಲಿಲ್ವಾ ಅಂದಾಗ, ಇಲ್ಲ ಅಮ್ಮ, ನನ್ನ ಹೆಂಡತಿ ಅನ್ನದಾತೆ, ಆಕೆ ಬಂದ್ಲಂದ್ರೆ ಇಲ್ಲಿ ಇದ್ದವ್ರಿಗೆಲ್ರಿಗೂ ಹೊಟ್ಟೆ ತುಂಬಿಟ್ಟು ಕೈ ತೊಳೆದು ಬಿಡ್ತಾರೆ, ಅದಕ್ಕೋಸ್ಕರ ಆಕೆಗೆ ಬೇಡ ಅಂತ ನಾನು ಬಿಟ್ಬಿಟ್ಟು ನಾನು ಒಬ್ಬಳೇ ಬಂದಿದ್ದೀನಿ ಅಮ್ಮ ಅಂದಾಗ ದೇವಯಾನಿ ಅವನನ್ನು ನೋಡ್ತಾಳೆ. ಆಮೇಲೆ ಅವನು ವಾರ್ನ್ ಮಾಡ್ತಾನೆ, ನಾನು ಇನ್ನು ಒಂದು ವಾರ ಇನ್ನು ನಾಲ್ಕು ದಿನದಲ್ಲಿ ಈ ಒಂದು ನನ್ನ ಹೆಂಡತಿ ಈ ಪರಿಸ್ಥಿತಿಗೆ ಕಾರಣ ಯಾರು ನೋಡು, ಅವ್ರನ್ನ ಸುಮ್ಮನೆ ಬಿಡಲ್ಲ ನಾನು, ಮಲಗಿದಂತಹ ಸಿಂಹವನ್ನು ಎಬ್ಬಿಸಿದ್ದಾರೆ, ಅವ್ರನ್ನ ನಾನು ಸುಮ್ಮನೆ ಬಿಡಲ್ಲ ಅಂತ ಅಲ್ಲೇ ವಾರ್ನ್ ಮಾಡಿಬಿಟ್ಟು ತಟ್ಟೆಯಲ್ಲಿ ಆ ಅನ್ನವನ್ನು ಹಾಕ್ಕೊಂಡು ರೂಮಿಗೆ ಬರ್ತಾನೆ. ಅವನ ಹಿಂದಿನ ತಾಯಿ ಕೂಡ ಬರ್ತಾಳೆ. ಆಕೆಗೆ ಪಾಪ ಊಟನೇ ಮಾಡಿರಲ್ಲ ಮಗನ ಸ್ಥಿತಿಯನ್ನು ನೋಡಿಬಿಟ್ಟು. ಅವಾಗ ಅಮ್ಮ ನೀನು ಊಟ ಮಾಡ್ದೆ ಅಂತ ಕೇಳಿದಾಗ, ಅಲ್ಲ ಕಣೋ, ನೀನು ಮಗ ಊಟ ಮಾಡದೆ ತಾಯಿ ಹೇಗೆ ಊಟ ಮಾಡ್ತಾಳೋ ಅಂತ ಹೇಳ್ತಾಳೆ. ಆಮೇಲೆ ಭೂಮಿಗೆ ಬುದ್ಧಿವಾದ ಹೇಳ್ತಾಳೆ, ಅಮ್ಮ ನೀನು ವರಿ ಮಾಡಬೇಡಮ್ಮ, ಇಂಥ ಗಂಡನನ್ನು ಪಡೆಯೋಕೆ ನೀನು ಪುಣ್ಯ ಮಾಡಿದೀಯ, ನೀನು ಮನೆಯವರೆಲ್ಲರೂ ಕೂಡ ಎದುರಾದರೂ ಈ ಜಗತ್ತೇ ಎದುರಾದರೂ ಕೂಡ ನಿನ್ನ ಗಂಡ ನೀನು ಒಪ್ಕೊಂಡಿದ್ದಾನೆ, ನಿನ್ನ ಬಗ್ಗೆ ನಂಬಿಕೆ ಇದೆ ಅವನಿಗೆ. ಒಂದು ವೇಳೆ ಇಡೀ ಜಗತ್ತು ನಿನ್ನ ಪರ ಇದ್ದು ಗಂಡ ನಿನ್ನ ಪರ ಇರದಿದ್ದರೆ ನಿನ್ನ ಪರಿಸ್ಥಿತಿ ತುಂಬಾ ಕೆಟ್ಟದಾಗಿರ್ತಿತ್ತು. ಅವನು ನಿನ್ನೊಂದಿಗಿದ್ದಾನ bhoomi, ನೀನು ತಲೆ ಕೆಡಿಸ್ಕೊಬೇಡ, ನೀನು ಧೈರ್ಯದಿಂದ ಇರಬೇಕು, ನೀನು ನಲ್ಗ್ತಾ ಇರು, ಮೊದಲಿನಂಗೆ ಆಗಬೇಕು, ನೀನು ನಿನ್ನ ಕೆಲಸವನ್ನು ಮಾಡ್ತಾ ನೀನು ನೀವು ಹೊರಗಡೆ ಬರೋಕ್ಕದು ಭಯ ಬೀಳಬೇಡ, ನೀನು ನಿನ್ನೊಂದಿಗೆ ನಿನ್ನ ಗಂಡ ಇದ್ದಾನೆ ಅಂತ ಬುದ್ಧಿವಾದ ಹೇಳ್ತಾಳೆ. ನಂತರ bhoomi ajit ಅವರಿಗೆ ಊಟ ಮಾಡಿ ajit ಅಂದಾಗ, ಇಲ್ಲ ನನಗೆ ಮನಸ್ಸಿಲ್ಲ, ನಾನು ಊಟ ಮಾಡೋಕೆ ಒಲ್ಲೆ ಅಂತ ಹೇಳ್ತಾನೆ ajit. ಆದ್ರೆ ಒತ್ತಾಯದಿಂದ bhoomi ajitನಿಗೆ ಊಟವನ್ನು ಮಾಡಿಸ್ತಾಳೆ. ಇವರಿಬ್ಬರ ನಡುವೆ ಪ್ರೀತಿ ಏನಪ್ಪ ಅಂದ್ರೆ ಚಿಗುರೊಡೆಯತೈತಿ. ಆಕೆನೇ ಅವನಿಗೆ ತುತ್ತು ಮಾಡಿ ಊಟವನ್ನು ಮಾಡಿಸ್ತಾಳೆ. ಆವಾಗ ಇಬ್ಬರ ನಡುವಿನ ಬಾಂಧವ್ಯ ಏನಪ್ಪ ಅಂದ್ರೆ ಬೆಸಿತಾ ಹೋಗ್ತಾ ಇದೆ. ಈ ಒಂದು ವರ್ಷದ ಕಾಂಟ್ರಾಕ್ಟ್ ಮದುವೆ ಎಲ್ಲಿ ಒಂದು ಅವರ ಜೀವನದ ಪೂ ಸಂಪೂರ್ಣವಾಗಿ ನಡೆದುಕೊಂಡು ಹೋಗುತ್ತೋ ಏನೋ ಅನ್ನೋದನ್ನು ನಾವು ಕಾದು ನೋಡಬೇಕು. ನಂತರ ಅವನಿಗೆ ಊಟವನ್ನು ಮಾಡಿಸ್ಬಿಟ್ಟು bhoomi ಹ್ಯಾಂಡ್ ವಾಶ್ ಮಾಡ್ಕೊಂಬರಕ್ಕೆ ಹೋಗ್ತಾಳೆ. ಆದರೆ ಮೈಯೆಲ್ಲ ತೋಸ್ಕೊಂಡು ಬಟ್ಟೆ ಎಲ್ಲ ತೋಸ್ಕೊಂಡು ಬಂದುಬಿಡ್ತಾಳೆ. ಯಾಕೆ bhoomi ಅಂದಾಗ, ಇಲ್ಲ ನಾನು ಟ್ಯಾಪ್ ಚಾಲು ಮಾಡೋಕ್ಕೆ ಹೋದೆ, ಶವರು ಚಾಲು ಆಗಿ ನನ್ನ ಬಟ್ಟೆ ಎಲ್ಲ ತೊಯ್ದುಬಿಟ್ಟು ಅಂದಾಗ ನೀನು ಬ ಬಟ್ಟೆ ಚೇಂಜ್ ಮಾಡಿಬಿಟ್ಟು ಮಲಗು ಅಂತ ಹೇಳಿ ajit ಮಲ್ಕೋತಾನ. bhoomiನೂ ಕೂಡ ಬಟ್ಟೆಯನ್ನು ಚೇಂಜ್ ಮಾಡಿಬಿಟ್ಟು ಮಲಗ್ತಾಳೆ. ಆದರೆ ಆಕೆ ಮಲಗಿದ್ರೂ ಕೂಡ ಆಕೆಗೆ ಅದೇ ಅವತ್ತು ಏನು ಹೋಟೆಲಲ್ಲಿ ನಡೆದಂಥ ಪ್ರಸಂಗನೇ ಆಕೆ ಕಣ್ಮುಂದೆ ಬರುತ್ತೆ. ಅವ ಏನು ರಿಸೆಪ್ಷನಿಸ್ಟ್ ಹೇಳಿದ್ನಲ್ಲ ಆ ಮಾತು, ಆಮೇಲೆ ಪೊಲೀಸ್ ಸ್ಟೇಷನ್ನಲ್ಲಿ ಬಂದುಬಿಟ್ಟು ಅವನೇ ಏನಪ್ಪ ಅಂದ್ರೆ ಸುಳ್ಳನ್ನು ಹೇಳಿ ಆಕೆಯನ್ನು ಸಿಗಿಸ್ತಾನ ಆ ಒಂದು ಕೇಸಲ್ಲಿ. ಅದೆಲ್ಲ ಆಕೆಗೆ ಏನಪ್ಪ ಅಂದ್ರೆ ನೆನಪಾಗಿಬಿಟ್ಟು ಆಕೆ ಕಣ್ಣು ಮುಚ್ಚಿದರೆ ಅವೇ ಪ್ರಸಂಗಗಳು, ಹೋಟೆಲ್, ಆ ಒಂದು ಸ್ಟೇಷನ್ ಅವೇ ನೆನಪಿಗೆ ಬರುತ್ತೆ. ಅವಾಗ ಎದ್ದು ಕುಂತ್ಬಿಟ್ಟು ಏನಪ್ಪ ಇದು ನನ್ನ ಪರಿಸ್ಥಿತಿ, ಮದುವೆಯಾಗಿ ನಾನು ಮುತ್ತೈದೆತನ ಆದರೂ ಕೂಡ ಕನ್ಯೆಯಾಗಿದ್ದೇನೆ, ನಾನು ಈ ಒಂದು ಇದು ಕೆಲಸದಲ್ಲಿ ಈ ಒಂದು ಸಿಚುವೇಶನ್ನಲ್ಲಿ ನಾನು ಹೇಗೆ ಸಿಕ್ಕಾಕೊಂಡೆ, ನಾನು ಏನು ಈ ಒಂದು ಸುಮ್ಮನೆ ನಾನು ಸುಖ ಸುಮ್ಮನೆ ಕಳಂಕವನ್ನು ಹೊರೋದಾಯ್ತಲ್ಲ ಅಂತ ತುಂಬಾ ಫೀಲ್ ಆಗ್ತಾಳೆ. ನಂತರ ajit ಅವರು ಮರುದಿನ ಎದ್ದು ಜಾಗಿಂಗ್ ಹೋಗಿ ಬರ್ತಾರೆ. ಆದರೆ bhoomi ಮಲಗಿರ್ತಾಳೆ, ಇನ್ನೂ ಬಡಬಡಿಸ್ತಾ ಇರ್ತಾಳೆ, ಅಪ್ಪ ನೀ ನನ್ನೊಂದಿಗೆ ಇರಬೇಕಾಗಿತ್ತಪ್ಪ, ನೀ ನನ್ನ ಜೊತೆ ಇರಬೇಕಾಗಿತ್ತಪ್ಪ ಅಂತ ತುಂಬಾ ಆ ಒಂದು ಸಿಚುವೇಶನ್ ನೆನೆಸ್ಕೊಂಡು ಬಡಬಡಿಸ್ತಾ ಇರ್ತಾಳೆ. ಆವಾಗ ajit ಆಕೆಗೆ ಸಮಾಧಾನ ಪಡಿಸ್ತಾನೆ, ತಾಯಿಗೂ ಹೇಳ್ತಾನೆ, ಅಮ್ಮ ನಾನು ಈ ಒಂದು ಪ್ರಸಂಗಕ್ಕೆ ಕಾರಣ ಯಾರು ಅವ್ರನ್ನ ಬಿಡಲ್ಲ ಅಂತ. ನಮ್ಮ ಮುಂದೆ ಏನಾಗುತ್ತೆ ಅನ್ನೋದನ್ನು ನಾಳೆ.